Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಪ್ರಶ್ನೆ. ಕೇರಳ ರಾಜ್ಯದ ರಾಜಧಾನಿ ಯಾವುದು? A Mumbai, B Srinagar, C Thiruvananthapuram, D Jaipur. ಉತ್ತರ ಸಿ ತಿರುವನಂತಪುರ. ಕೇರಳದ ರಾಜ್ಯದ ರಾಜಧಾನಿ ತಿರುವನಂತಪುರ. ಎರಡನೇ ಪ್ರಶ್ನೆ. ಬೆಕ್ಕಿನ ವೈಜ್ಞಾನಿಕ ಹೆಸರು ಏನು? A Panthera tigris, B Panthera leo, C Panthera pardus, D Felis catus. ಉತ್ತರ ಡಿ ಫೆಲಿಸ್ ಕ್ಯಾಟಸ್. ಬೆಕ್ಕಿನ ವೈಜ್ಞಾನಿಕ ಹೆಸರು ಫೆಲಿಸ್ ಕ್ಯಾಟಸ್. ಮೂರನೇ ಪ್ರಶ್ನೆ. ಕನ್ನಡದ ಆದಿಕವಿ ಯಾರು? A Kuvempu, B Immadi Pulakeshi, C Pampa, D Nagavarma. ಉತ್ತರ ಸಿ ಪಂಪ. ಕನ್ನಡದ ಆದಿಕವಿ ಪಂಪ. ನಾಲ್ಕನೇ ಪ್ರಶ್ನೆ. ಕ್ವಿಟ್ ಇಂಡಿಯಾ ಚಳುವಳಿ ಯಾವ ವರ್ಷದಲ್ಲಿ ನಡೆಯಿತು? ಎ 1945, ಬಿ 1942, ಸಿ 1948, ಡಿ 1950. ಉತ್ತರ ಬಿ 1942. ಕ್ವಿಟ್ ಇಂಡಿಯಾ ಚಳುವಳಿ 1942ರಲ್ಲಿ ನಡೆಯಿತು. ಐದನೇ ಪ್ರಶ್ನೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? A Bagalkot, B Koppal, C Ballari, D Belagavi. ಉತ್ತರ ಡಿ ಬೆಳಗಾವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಬೆಳಗಾವಿ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.